ನಮಸ್ಕಾರ ಸ್ನೇಹಿತರೆ, ಆಂಧ್ರ ಪ್ರದೇಶದಲ್ಲಿ ಅಧಿಕಾರ ಬದಲಾಗ್ತಾ ಇದ್ದಂತೆ ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿ ವಿವಾದಕ್ಕೆ ಒಳಗಾಗಿದ್ದಾರೆ. ಅದಕ್ಕೆ ಕಾರಣವಾಗಿದ್ದು ಅವರ ಬಂಗಲೆಯಂತಹ ಮನೆ. ಹೌದು, ಅಷ್ಟಕ್ಕೂ ಆ ಮನೆಯ ವಿಶೇಷವಾದರೂ ಏನು? ಹೆಂಡತಿಗೆಂದು ನಿರ್ಮಿಸಿದಂತಹ ಈ ಅರಮನೆ ವಿವಾದಕ್ಕೆ ಗುರಿಯಾಗಿದ್ದಾದರೂ ಯಾಕೆ? ಬನ್ನಿ, ನಮ್ಮ ಇಂದಿನ ಸಂಚಿಕೆಯಲ್ಲಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಸರ್ಕಾರದ ಹಣವನ್ನು ಬಳಸಿ ಮಾಜಿ ಸಿಎಂ ಜಗನ್ ನೀಡಿದ್ದು ಒಂದೆರಡು ಭಾಗ್ಯಗಳಲ್ಲ. ಕರ್ನಾಟಕದಲ್ಲಿ ನೀಡ್ತಾ ಇರುವಂತಹ ಎಲ್ಲ ಗ್ಯಾರಂಟಿಗಳಿಗೆ ಮತ್ತೊಂದಿಷ್ಟು ಸೇರಿಸಿ ಜನರಿಗೆ ನೀಡಿದ್ದಾರೆ. ಒಂದರ್ಥದಲ್ಲಿ ಇವರು ಗ್ಯಾರಂಟಿ ಸರ್ಕಾರದ ಅಪ್ಪ. ಹೌದು ಕಣ್ರಿ, ಡೆವಲಪ್ಮೆಂಟ್ ಅಂದ್ರೆ ಏನು ಎಂದು ಕೇಳುವಂತಹ ಊರಲ್ಲಿ ಜಗನ್ ಯಾರೂ ಮಾಡದಂತಹ ಪ್ರಯೋಗವನ್ನ ಮಾಡಿದ್ದಾನೆ. ಪ್ರತಿ ಹಳ್ಳಿಯ ಮಟ್ಟದಲ್ಲೂ ಒಂದು ಸಚಿವಾಲಯ, ಎಲ್ಲ ಕಾಗದ ಪತ್ರಗಳ ಕೆಲಸ ಅಲ್ಲಿಯೇ ಆಗುತ್ತದೆ. ಪ್ರತಿ ಹಳ್ಳಿಯಲ್ಲೊಂದು ಇಂಗ್ಲಿಷ್ ಮೀಡಿಯಂ ಶಾಲೆ, ತಿಂಗಳಿಗೊಮ್ಮೆ ಹಳ್ಳಿಯ ಜನರಿಗೆ ಸರ್ಕಾರದ ಪೆನ್ಷನ್, ಸಹಾಯಧನವನ್ನ ಹಂಚುವುದು, ಓದುವ ಮಕ್ಕಳು, ಮಹಿಳೆಯರಿಗೆ, ಉದ್ಯೋಗ ಮಾಡುವಂತಹ ಗಂಡಸರಿಗೆ, ಹಿರಿಯ ನಾಗರಿಕರಿಗೆ ಎಲ್ಲರಿಗೂ ಪೆನ್ಷನ್, ಆರೋಗ್ಯ ವಿಮೆ ಎಲ್ಲ ಸೇರಿ ಒಂದು ವರ್ಷಕ್ಕೆ ಒಂದು ಕುಟುಂಬಕ್ಕೆ ಹಂಚಿಕೆಯಾಗುವಂತಹ ಹಣ ಸುಮಾರು ಎರಡು ಎರಡೂವರೆ ಲಕ್ಷದಷ್ಟು. ಮನೆ ಕಟ್ಟಲು ಎರಡೂವರೆ ಲಕ್ಷ ಧನ ಸಹಾಯ ಬೇರೆ. ಒಟ್ಟು ಸಮಾಜ ಕಲ್ಯಾಣ ಯೋಜನೆಗಳು ನಲವತ್ತು. ಈವರೆಗೆ ಒಂದು ಲಕ್ಷ ಎಂಬತ್ತು ಸಾವಿರ ಕೋಟಿ ರೂಪಾಯಿ ನೇರವಾಗಿ ಜನರ ಕೈಯಲ್ಲಿ ಕ್ಯಾಶ್ ಆಗಿ ಕೊಡಲಾಗಿದೆ. ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ನೇರವಾಗಿ ಬ್ಯಾಂಕ್ ಜಮಾ ಆಗಿದೆ. ಒಟ್ಟು ಮೊತ್ತ ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ. ಒಟ್ಟು ಹದಿಮೂರು ಕೋಟಿ ಲಾಭಾರ್ಥಿಗಳು. ಇದರೊಂದಿಗೆ ಹೆಂಡತಿಗೆ ಸರ್ಕಾರಿ ಹಣದಲ್ಲೇ ಅರಮನೆ. ಸ್ನೇಹಿತರೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎನ್ನುವ ಹಾಗೆ ನಿರ್ಮಾಣವಾಗಿರುವಂತಹ ಜಗನ್ ಪ್ಯಾಲೇಸ್ನ ಪ್ರತಿಯೊಂದು ರೂಮ್ ಐಷಾರಾಮಿ ವಸ್ತುಗಳು ನಿಬ್ಬೆರಗಾಗಿಸುವಂತಿದೆ. ವಿಶಾಖಪಟ್ಟಣಂನ ಕಡಲ ತೀರದ ಪಕ್ಕದಲ್ಲೇ ಇರುವಂತಹ ಋಷಿಕೊಂಡ ಬೆಟ್ಟದ ಮೇಲೆ ನಿರ್ಮಿಸಲಾಗಿರುವ ಈ ಮನೆಯಲ್ಲಿ ಏನಿಲ್ಲ ಎನ್ನಲು ಸಾಧ್ಯವೇ ಇಲ್ಲ. ಹನ್ನೆರಡು ಐಷಾರಾಮಿ ಬೆಡ್ರೂಮ್ ಅನ್ನು ಹೊಂದಿರುವಂತಹ ಈ ಬಂಗಲೆಗೆ ಮೂವತ್ಮೂರು ಕೋಟಿ ರೂಪಾಯಿಯನ್ನ ಕೇವಲ ಇಂಟೀರಿಯರ್ಗೆ ಖರ್ಚು ಮಾಡಲಾಗಿದೆ. ಈ ಮನೆಯಲ್ಲಿ ಎರಡು ಝೂಮರ್ ಇದ್ದು ಅದರ ಬೆಲೆ ಹದಿನೈದು ಲಕ್ಷ ರೂಪಾಯಿ. ಅಷ್ಟೇ ಅಲ್ಲ, ಈ ಬಂಗಲೆಯಲ್ಲಿ ಥಿಯೇಟರ್ ಹಾಲ್ ಕೂಡ ಇದೆ. ಸ್ನೇಹಿತರೆ, ಈ ಬಂಗಲೆ ಬಾತ್ರೂಮ್ ನೋಡಿದ್ರೆ ನೀವು ಕಳೆದೇ ಹೋಗ್ತೀರಿ. ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿರುವಂತಹ ಬಾತ್ರೂಮ್ಗೆ ತಲಾ ಹನ್ನೆರಡು ಲಕ್ಷ ಮೌಲ್ಯದ ಕಮೋಡನ್ನ ಇದಕ್ಕೆ ಅಳವಡಿಸಲಾಗಿದೆ. ಒಟ್ಟು ಒಂಬತ್ತು ಪಾಯಿಂಟ್ ಒಂಬತ್ತು ಎಕರೆ ಜಾಗದಲ್ಲಿ ಇದರ ನಿರ್ಮಾಣವಾಗಿದೆ. ಅದರ ಪಕ್ಕದಲ್ಲೇ ಹನ್ನೆರಡು ಲಕ್ಷ ರೂಪಾಯಿ ಮೌಲ್ಯದ ಮಸಾಜ್ ಟೇಬಲ್ ಅನ್ನ ಕೂಡ ನೀವಿಲ್ಲಿ ನೋಡಬಹುದು. ಸ್ಪಾಗೆ ಹೊರಗೆ ಹೋಗುವಂತಹ ಅವಶ್ಯಕತೆಯೇ ಇಲ್ಲ. ಈ ಭವ್ಯ ಅರಮನೆಯಲ್ಲಿ ಜಗನ್ ರೆಡ್ಡಿ ಹೆಂಡತಿಗೆ ಸ್ಪಾ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸ್ನೇಹಿತರೆ, ಆಂಧ್ರ ಪ್ರದೇಶಕ್ಕೆ ಕಾರ್ಯಕಾರಿ ರಾಜಧಾನಿಯಾಗಿ ವಿಶಾಖಪಟ್ಟಣಂ, ಶಾಸಕಾಂಗ ರಾಜಧಾನಿಯಾಗಿ ಅಮರಾವತಿ, ನ್ಯಾಯಾಂಗ ರಾಜಧಾನಿಯಾಗಿ ಕರ್ನೂಲ್ ಜಿಲ್ಲೆಯನ್ನ ಮಾಡ ಹೊರಟಿದ್ದಂತಹ ಈ ಜಗನ್ಮೋಹನ್ ರೆಡ್ಡಿಗೆ ಸೋಲಾಯಿತು. ಇನ್ನು ಮದ್ಯ ಸೇವನೆಯಲ್ಲೂ ಆದಾಯವನ್ನ ಗಳಿಸುವಂತಹ ಆಸೆಗೆ ಬಿದ್ದು ಬೇರೆಡೆಯಲ್ಲಿ ಕಿಂಗ್ಫಿಶರ್ ಬಿಯರ್ ಸಿಕ್ಕರೆ ಆಂಧ್ರದಲ್ಲಿ ಬೂಮ್ ಬೂಮ್ ಬಿಯರ್ ಅಷ್ಟೇ ಗತಿ ಎನ್ನುವ ಹಾಗೆ ಅಬಕಾರಿ ನಿಯಮವನ್ನ ರೂಪಿಸಿ ಆದಾಯವನ್ನ ಹೆಚ್ಚಿಸುವಂತಹ ಯತ್ನ ಕೂಡ ನಡೆಯಿತು. ಹಾಗಾಗಿ ಕಳೆದ ಐದು ವರ್ಷಗಳಲ್ಲಿ ರಸ್ತೆಗಳು, ಉದ್ದಿಮೆಗಳು ಯಾವುದೂ ಕೂಡ ರಾಜ್ಯದಲ್ಲಿ ಆರಂಭವಾಗಲಿಲ್ಲ. ಯಾವುದೇ ಮಟ್ಟದಲ್ಲೂ ಉದ್ಯೋಗಗಳು ಸೃಷ್ಟಿಯಾಗಲಿಲ್ಲ. ಹಸಿರು ಕ್ರಾಂತಿ ಮಾಡಬಹುದಾಗಿದ್ದಂತಹ ಪೋಲಾವರಂ ಅಣೆಕಟ್ಟು ಪೂರ್ತಿಯಾಗುವುದು ಬಿಟ್ಟು ಇದ್ದ ರಚನೆಗಳು ಪಾಳು ಬಿದ್ದವು. ಟ್ಯಾಕ್ಸ್ ಮೂಲಕ ದೊರಕಿದಂತಹ ಸರ್ಕಾರದ ಹಣವನ್ನೆಲ್ಲ ಹಂಚಿದ ಮೇಲೆ ಯಾವ ವಿಕಾಸವೂ ಆಗಲಿಲ್ಲ. ಅಮರಾವತಿ ಎಂಬ ಹೊಸ ಯುಗದ ರಾಜಧಾನಿಯ ಕನಸು ಮಣ್ಣು ಹಿಡಿಯಿತು. ನಾನು ನಡೆದಿದ್ದೇ ದಾರಿ ಎನ್ನುತ್ತಾ ಇಡೀ ರಾಜ್ಯವನ್ನೇ ತನ್ನ ಬೆರಳುಗಳಲ್ಲಿ ನಡೆಸ್ತಾ ಇದ್ದಂತಹ ಜಗನ್ಮೋಹನ್ ರೆಡ್ಡಿಯನ್ನ ಅಲ್ಲಿನ ಜನರೇ ಹೇಳ ಹೆಸರಿಲ್ಲದಂತೆ ತಿರಸ್ಕರಿಸಿ ಮನೆಗೆ ಕಳುಹಿಸಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಾದರೂ ನಮ್ಮ ರಾಜಕಾರಣಿಗಳು ಇದರಿಂದ ಪಾಠವನ್ನ ಕಲಿತು ಅಧಿಕಾರವನ್ನ ನಡೆಸಲಿ ಅನ್ನೋದು ನಮ್ಮ ಆಶಯ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರಗಳೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೇವೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.